ನನ್ನೊಲವು ನಿ ಗೆಲುವು ನಿ ಚಂದದ ಚೆಲುವು ನಿ ಮನಸಲಿ ಮೂಡಿದ ಮೊದಲನೇ ಭಾವನಿ ಯಾರೆನಿ ಯಾರೆನಿ ಕಾಮನ ಬಿಲ್ಲನೆ ನಾಚಿಸೋ ಕಣ್ಣವಳು ಅಪದ್ಯದ ಪದವು ನಿ ಮರೆಸುವ ಮಾಯಿನಿ ಹೃದಯದಿ ಗೀಚಿದ ಅಳಿಸದ ಕಾವ್ಯನಿ ಎಲ್ಲಿಯೂ ಇಣುಕಿದ.
ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಮಂಗಳೂರು ಹತ್ರ ಇದ್ದೀವಿ, ಅಂದರೆ ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ಪ್ಲ್ಯಾನ್ ಏನಂದರೆ ನಾಳೆ ಬೆಳಿಗ್ಗೆ sringeriಗೆ ಹೋಗಬೇಕು. ಸೊ ಈ ಮಂತಲ್ಲಿ ಮೂರನೇ ಸಲ ನಾನು ಚಾರ್ಮಾಡಿಗೆ ಬರ್ತಾ ಇರೋದು. ಸೊ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿ. ದೀಪಾವಳಿ ಆಗಿರೋದ್ರಿಂದ ಮನೇಲಿ ಇಲ್ಲಿ ಚಾರ್ಮಾಡಿಲಿ ಸೋಡಾ ಕುಡಿಯೋಣ ಅಂತ ನಿಲ್ಲಿಸಿದ್ವಿ. ನೆಕ್ಸಾನು ಫುಲ್ಲು ವಾಶ್ ಮಾಡಿಸಿದ್ದೆ. ಬರಬೇಕಾದ್ರೆ ಪಟಾಕಿದೆ ನೋಡಿ. ಬರಬೇಕಾದ್ರೆ ಆಲ್ಮೋಸ್ಟ್ ಹಾಸನ್ ತನಕ ಸ್ವಲ್ಪ ಮಳೆ ಇತ್ತು, ಡ್ರಿಸ್ಲಿಂಗು. ಅದಾದಮೇಲೆ ಮಳೆ ಇಲ್ಲ. 6 ವರ್ಷ ಆದರೂ ಕಲರ್ ಕ್ವಾಲಿಟಿ ಆಗಲಿ, ಅಂದರೆ ನಾನು ಒಳಗಡೆನೇ ನಿಲ್ಸೋದು ಗಾಡಿನ, ಒಂದು ಚೂರು ಏನೂ ಆಗಿಲ್ಲ ಗುರು. ಕೆಲವ್ರು ಹೇಳ್ತಾರೆ ಬಾಡಿ ಪೇಂಟಿಂಗ್ ಹೋಗುತ್ತೆ ಟಾಟಾ ಗಾಡಿಗಳು ಅದು ಇದು ಅಂತ. ಗೊತ್ತಿರೋ ಓನರ್ಗಳನ್ನ ಕೇಳ್ಬಿಟ್ಟು ಮಾತಾಡಬೇಕು. ಸೊ ಬೇಸಿಕಲಿ ಅದೇ ಪರ್ಫಾರ್ಮೆನ್ಸು, ಅದೇ ಪರ್ಫಾರ್ಮೆನ್ಸು. ಒಂದೇ ಒಂದು ಏನಂದರೆ ಇದೆಲ್ಲ ಒಂದು ಮಿರರು ನಾಯ್ಸ್ ಮಾಡ್ತಾ ಇದೆ. ಸೊ ಇದೊಂದು ಚೆಕ್ ಮಾಡಿಸ್ಬೇಕು. ಹೈವೇಲಿ ಮಾತ್ರ ಗೊತ್ತಾಗುತ್ತೆ ಅದು, ಸರ್ವಿಸ್ಗೆ ಹೋದಾಗ ಅನ್ಸಲ್ಲ. ಬಟ್ ನಾವು ಹೈವೇಲಿ 100 ಮೇಲೆ ಕ್ರೂಸ್ ಮಾಡ್ತಿದ್ರೆ ಡ್ರರ್ ಅಂತ ಒಂದು ಸೌಂಡ್ ಬರುತ್ತೆ. ಸೊ ಸಮಯ ಬಂದು ಕರೆಕ್ಟಾಗಿ 10 ಗಂಟೆ. ಪರವಾಗಿಲ್ಲ, ಸ್ವಲ್ಪ ಕೂಲಾಗಿದೆ ಇದೆ ಇವತ್ತು. 3 ಅವರು ಅಂದರೆ ಕರೆಕ್ಟ್ ಬಿಟ್ಟಿದ್ದು 5 ಅವರೇ. ಒಂದು 3.5 ಅವರ್ 4 ಅವರ್ಸಲ್ಲಿ ಬಂದ್ಬಿಟ್ಟಿದ್ದೀವಿ ಒಂದು ಬ್ರೇಕ್ ತೊಗೊಂಡು. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಷ್ಟು ಖಾಲಿ ಇರುತ್ತೆ ಅಂತ ರೋಡು. ಅಂದರೆ ನಾನು ಹೇಳೋದು, ನೀವೇನೋ ಚಾರ್ಮಾಡಿ ಅಥವಾ ಧರ್ಮಸ್ಥಳಕ್ಕೆ ಬಂದರೆ ಪೈನಾಪಲ್ ಒಂದು ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಯಾವ ಶಾಪ್ ಅಂದರೆ, ನೀವು ಕೊಟ್ಟಿಗೆಹಾರ ಕಳೀತಿದ್ದಂಗೆ ಒಂದೆರಡು ಶಾಪ್ ಇದೆ. ನನಗೆ ಅಲ್ಲಿ ಎರಡನೇ ಅಂಗಡಿ ಪೂರ್ಣಚಂದ್ರ ತೇಜಸ್ವಿ ಅವರ ಲೈಬ್ರರಿ ಎಲ್ಲ ದಾಟಿದ ಮೇಲೆ ಸಿಗುವಂಥ ಪೈನಾಪಲ್ ಶಾಪ್ ಇದು. ಪ್ರತಿ ಸಲ ಬಂದಾಗಲೂ ಅಷ್ಟೇ ಸೂಪರ್ ಆಗುತ್ತೆ. ಮಡ್ಕ ಸೋಡಾ ಎಷ್ಟು ಗುರು ಡೈಜೆಷನ್ಗೆ.
Much, much, much later.
ಗಾಡಿ ದಬಾಕೊಂಡ್ಬಿಟ್ಟು ನೋಡಿ ಸ್ನೇಹಿತರೆ, ಅದಕ್ಕೆ ಹೇಳೋದು ಡ್ರೈವರ್ಗಳು ಗ್ರೇಟ್ ಅಂತ. ನಮ್ಮ ಹಿಂದೆನೆ ಗಾಡಿ ಇದು ಪಾಸ್ ಆಯಿತು, ಬ್ರೇಕ್ ಸಿಕ್ಕಿಲ್ಲ ಅವನಿಗೆ. ಹೋಗ್ಬಿಟ್ಟು ಅಂದರೆ ಇಲ್ಲಿ ನಮ್ಮ ಗಾಡಿಗಳು ಗುದ್ದಬಾರ್ದು ಅಂತ ಮುಂದೆ ಹೋಗ್ಬಿಟ್ಟು ಅಲ್ಲಿಗೆ ಹಾಕ್ತಾ ರೈಟ್ ಸೈಡ್ಗೆ. ಸೊ ದೇವ್ರ ದಯೆಯಿಂದ ಏನೂ ಆಗಿಲ್ಲ.
ಇದೊಂದು ಸ್ಮಾಲ್
ಯಾಕಂದರೆ ಇದೊಂದು ಸ್ಮಾಲ್ ಜಂಕ್ಷನ್ ಚಾರ್ಮಾಡಿಲಿ, ಸಡನ್ನಾಗಿ ದೊಡ್ಡ ದೊಡ್ಡ ರೋಡು ಸಣ್ಣದಾಗಿ ಕಟ್ಟಾಗುತ್ತೆ. ಬ್ರೇಕ್ ಸಿಕ್ಕಿಲ್ಲ ಅವನಿಗೆ. ಎಲ್ಲ ಟೇಸ್ಟ್ ನೋಡ್ಬಿಟ್ಟು ಎಲ್ಲೋಗಿದೆ ಗುರು ಕೊತ್ತಿ, ಅಲ್ಲೋಡಿ ಓಡೋ ಗೊತ್ತಿಲ್ಲ.
Much, much, much later.
ಒಂದು ಕಡೆ ಸ್ಕ್ವಿಡ್ ರೆಡಿ ಆಗ್ತಿದೆ, ಇನ್ನೊಂದು ಕಡೆ ಬಾಂಗಡೆ ಮೀನು. ಮ್ಯಾಂಡೇಟ್ರಿ ಥಿಂಗ್ಸು ನಾವು ಊರಿಗೆ ಬಂದಾಗ ಮಾಡೋಂಥ ಮೊದಲನೇ ಕೆಲಸ ಮೀನು. ನೆಕ್ಸ್ಟ್ ಒಂದು ಡ್ರೋನ್ ಶಾಟ್ ಹೊಡೆಯೋಣ. ಮಗನ ಅವಸ್ಥೆ ನೋಡಿ ಸ್ನೇಹಿತರೆ, ಬೂಟ್ ಸ್ಪೇಸ್ ಚೆಕ್ ಮಾಡೋಣ ಅಂತ ಬಂದೆ. ನನ್ನ ಮಗ ಹಿಂಗೆ ಕೂತಿದ್ದ ನೋಡಿ. ಈ ಥರ ಒಂದು ನಾಲ್ಕೈದು ಮಕ್ಕಳಿದ್ರೆ ಹಾಕೋಬೋದು ಇಲ್ಲಿ. ಬೆಂಗಳೂರಲ್ಲಿದ್ರೆ ಆಚೆ ಬರಲ್ಲ. ಇಲ್ಲಿ ನೋಡಿ ಹೆಂಗಾಡ್ತಾಳೆ ಮಳೆಯಲ್ಲಿ. ಸ್ನೇಹಿತರೆ, ಸಡನ್ನಾಗಿ ಮಳೆ ಬಂದ್ಬಿಡ್ತು. ಡಿಂಪಿ ಹೋದೆ, ಸಡನ್ ಮಳೆ. ಈಗ ಡ್ರೋನ್ ಒಂದು ಆರಿಸ್ಬಿಟ್ಟು ಹಿಂಗೆ ಇನ್ನೇನು ಲ್ಯಾಂಡಿಂಗ್ ತೊಗೋಬೇಕು, ಮಳೆ ಸ್ಟಾರ್ಟ್ ಆಯಿತು. ನಿಮಗೆ ಗೊತ್ತಿರೋಂಗೆ ಯಾವುದೇ DJI drones water proof ಬರಲ್ಲ. ಸೊ ಭಾಳ ಹುಷಾರಾಗಿರ್ಬೇಕು. ಸ್ನೇಹಿತರೆ, ಶುಭ ಮುಂಜಾನೆ. ಸಮಯ ಬಂದ್ಬಿಟ್ಟು 6:40. ಸೊ ನಾನು ನಿನ್ನೆನೇ ಹೇಳಿದೆ sringeri ಪ್ಲ್ಯಾನ್ ಇವತ್ತು. ಸೊ ಶೃಂಗೇರಿಗೆ ಹೋಗ್ತಾಯಿದ್ದೀವಿ. ನಾರ್ಮಲಿ ಬೆಂಗಳೂರಿಂದ ಬರೋರು ಆ ಕಡೆ ರೂಟಿಂದ ಬರ್ತಾರೆ, ಅಂದರೆ ತುಮಕೂರು ಮೇಲೆ ಅಥವಾ ಹಾಸನ ಹೈವೇ ತೊಗೊಂಡು. ನಾವು ಉಜಿರೆಯಲ್ಲಿ ಸ್ಟೇ ಆಗಿರೋದ್ರಿಂದ ಈಗ ನಾವು ಬಜಗೋಳಿ ರೂಟು, ನಾವು ಲಾಸ್ಟ್ ಟೈಮ್ ಬೈಕ್ ರೈಡ್ ಮಾಡಿದ್ವಲ್ಲ ಉಡುಪಿ ರೂಟು, ಅದೇ ರೂಟು ಡಿವಿಯೇಷನ್ ತೊಗೊಂಡು ನಾನು ಒಂದು 6-7 ವರ್ಷ ಆಗಿಬಿಟ್ಟಿದೆ ಸ್ನೇಹಿತರೆ. ಸೊ ಒಂಥರ ಖುಷಿ ಇದೆ sringeri ಶಾರದಾಮ್ಮನ ನೋಡೋಕ್ಕೆ. ಸೊ ಮಗಂದು ಅಕ್ಷರ ಬರ್ಸೋದು ಒಂದು ಪ್ರೋಗ್ರಾಮ್ ಇದೆ ಇವತ್ತು. ಅವ್ನಿಗೆ 2 ವರ್ಷ ಆಗಿದೆ, ಸ್ವಲ್ಪ ಲೇಟ್ ಆಯಿತು. ಆಬ್ವಿಯಸ್ಲಿ ಆಚೆ ಬರಬೇಕಾದ್ರೆ ಒಂದು ನಾನು ನೆನ್ಪಿಟ್ಕೋಬೇಕು, ನಮ್ಮ ರಾಡೆಂಟ್ ಮಿಷಿನ್ ಆಫ್ ಮಾಡೋಕ್ಕೆ ಆಫ್ ಮಾಡಿದ್ದೀನಿ. ರನ್ನಿಂಗ್ ಇರೋದ್ರಿಂದ ರನ್ನಿಂಗಲ್ಲಿರ್ಬೇಕಾದ್ರೆ ಏನೋ ರಾಡೆಂಟ್ ಡಿವೈಸಸ್ ಆನ್ ಮಾಡೋದು, ಏನಾದರೂ ವೈರಿಂಗ್ ಪ್ರಾಬ್ಲಮ್ ಆದರೆ ಫ್ಲಿಪ್ ಆಗಿಬಿಡುತ್ತೆ ಫ್ಯೂಸಸ್ಸು. ಸೊ ಅದರೊಂದು ಇದಕ್ಕೋಸ್ಕರ ಈ ಥರ ಏನೇ ನಾವು ಆಫ್ಟರ್ ಮಾರ್ಕೆಟ್ ಹಾಕ್ಸಿದ್ರು ಅದರಲ್ಲಿ ಫ್ಯೂಸು ಅಥವಾ ಹಜಾರ್ಡ್ ಸ್ವಿಚ್ ಇದ್ದರೆ ಆಫ್ ಮಾಡೋದು ಬೆಟರ್. ಸೊ ಮಾಯ್ಶ್ಚರ್ ಹೆಂಗಿದೆ ನೋಡಿ.
ಸೊ ಇಲ್ಲಿಂದ ಓಡೋಣ. ಪ್ಯಾಂಟ್ ಕಮ್ ಧೋತಿ ಫ್ರಮ್ ರಾಮರಾಜ್. ಸಿಕ್ಕಾಪಟ್ಟೆ ಫನ್ನಿಯಾಗಿದೆ. ನನಗಂತೂ ಮೊದಲೇ ಅಭ್ಯಾಸ ಇಲ್ಲ ಧೋತಿ ಅಥವಾ ಪಂಚೆ ಉಟ್ಕೊಂಡು. ನೋಡೋಣ ಅದು ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತ. ನಾವೀಗ ಬಜಗೋಳಿ ಕ್ರಾಸ್ ಆಗಿದ್ದೀವಿ. ಆ ಕಡೆ ಬೆಟ್ಟ ನೋಡಿ, ವೆಸ್ಟರ್ನ್ ಘಾಟ್ಸ್. ನಮ್ಮದು ಸ್ನೇಹಿತರೆ ಒಂದು ಲಕ್ಕು ಉಜಿರೆಯಿಂದ ಬರಬೇಕಾದ್ರೆ ಆ ಕಡೆ ಕಲ್ಸ ಬೆಟ್ಟ ಕಾಣಿಸುತ್ತೆ, ಈ ಕಡೆ ಈಗ ಶೃಂಗೇರಿದು ಫುಲ್ಲು ವ್ಯೂ. ಅರ್ಲಿ ಮಾರ್ನಿಂಗ್ ಬಿಟ್ಟರೆ ಇದೇ ಮಜಾ ನೋಡಿ, ಬ್ಯೂಟಿಫುಲ್ ಆಗಿ. ಇಲ್ಲಿಂದ ಎಕ್ಸಾಕ್ಟಾಗಿ 1 ಅವರ್ ಇದೆ. ಸೊ ಹಿಂದ್ಗಡೆ ಫುಲ್ಲು ಜಾಮ ಕೂತಿದ್ದಾರೆ 4 ಜನ ನೋಡಿ. ನೆಕ್ಸಾನಲ್ಲಿ ಇಲ್ಲೊಂದು ಗ್ರೂಪ್ ರೈಡ್ ಬರ್ತಾ ಇದೆ.
ವಾವ್.
ಬೈಕಲ್ಲಿ ಬಂದಾಗ ಅಲ್ಲ, ಕಾರಲ್ಲಿ ಬಂದಾಗ ಯಾವಾಗಲೂ ಬೈಕ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಈಗ ಬಜಗೋಳಿ ಆದಮೇಲೆ ಈ ಸ್ಟ್ರೆಚ್ ಬಂದ್ಬಿಟ್ಟು ಕುದುರೆಮುಖ ನ್ಯಾಷನಲ್ ಪಾರ್ಕು. ಸೊ ಆಗಲೇ ಬೆಟ್ಟ ಕಾಣಿಸ್ತಿತ್ತಲ್ಲ, ನಾವು ಗಂಗಾಡಿಕಲ್ ಟ್ರೆಕ್ಕಿಂಗ್ ಮಾಡಿದ್ವಲ್ಲ, ಅದೇ ರೋಡಿಗೆ ಇದು ಕನೆಕ್ಟ್ ಆಗುತ್ತೆ. ಬಟ್ ನಾವು ಒಂದು ಕಡೆ ಲೆಫ್ಟ್ ತೊಗೋಬೇಕು. ಅಲ್ಲಿ ನಾವು ಆ್ಯಕ್ಚುಲಿ ಚೆಕ್ ಇನ್ ಮಾಡಿಬಿಟ್ಟು ಇಲ್ಲಿ ಕಾಡ್ ಒಳಗಡೆ ಬರೋದು. ಸಖತ್ತಾಗಿದೆ ನೋಡಿ ಕುದುರೆಮುಖ ನ್ಯಾಷನಲ್ ಪಾರ್ಕ್.
ಚಿನ್ನ ಉಂಡುಗೆ
ನಮ್ಮ ಪುಣೆ ಹೈವೇ ಥರ ಇದೆ ನೋಡಿ. ನಾನು ಫಸ್ಟ್ ಟೈಮ್ ಈ ಘಾಟಿಲಿ ಬರ್ತಾ ಇರೋದು. This is called Mangaluru
Solapur.
Mangaluru Solapur highway. ಹಾಂ, ಸೊಲ್ಲಾಪುರ ಹೈವೇ. ನಾವಲ್ಲಿ ಲೆಫ್ಟ್ ತೊಗೊಂಡಿದ್ರೆ ಕುದುರೆಮುಖ ಟೌನ್ಶಿಪ್ಪು.
ದಟ್ಟ ಕಾಡು.
ಬ್ಯೂಟಿಫುಲ್ ಆಗಿದೆ ರೋಡ್. ಒಂದು ಬೈಕ್ ರೈಡ್ ಬರಬೇಕು ಈ ಕಡೆ
ಶಬ್ದ.
ನೋಡಿ, ಕುದುರೆಮುಖ ನ್ಯಾಷನಲ್ ಪಾರ್ಕ್. ಸ್ನೇಹಿತರೆ, ನಾವೀಗ ಭಗವತಿ ನೇಷನ್ ಕ್ಯಾಂಪ್ ಹತ್ರ ಇದ್ದೀವಿ. ಸೊ ನಾವು ಲಾಸ್ಟ್ ಟೈಮ್ ಬಂದಿದ್ದ ಬೈಕ್ ರೂಟ್ ಬಂದ್ಬಿಟ್ಟು ಇದು. ಓಕೆ, ನಾವೀಗ ಲೆಫ್ಟ್ ತೊಗೊಂಡ್ರೆ ಸೀದಾ ಶೃಂಗೇರಿ ಕನೆಕ್ಟ್ ಆಗುತ್ತೆ ನೋಡಿ. ಹೆಂಗೆ ದಕ್ಷಿಣ ಕನ್ನಡ, ಈ ಕಡೆ ಚಿಕ್ಕಮಗಳೂರು, ಕುದುರೆಮುಖ ಎಲ್ಲ ಒಂದೇ ರೂಟು. ಬ್ಯೂಟಿಫುಲ್ ಆಗಿದೆ ಮಾತ್ರ ರೋಡ್ಸು, ಆ ಸೀನಿಕ್. ಬೈಕಲ್ಲಿ ಬಂದರೆ ಭಾರಿ ಖುಷಿ. ಸ್ನೇಹಿತರೆ, ಶೃಂಗೇರಿ ಕರೆಕ್ಟಾಗಿ 2.5 ಗಂಟೆ ತೊಗೊಂಡಿದೆ ನಮ್ಮ ಉಜಿರೆಯಿಂದ. ಒಂದೇ ಒಂದು ಮಿಸ್ಟೇಕ್ ಆಗಿದ್ದು, ನಾವು ಅಲ್ಲಿ ಕುದುರೆಮುಖ ಎಂಟ್ರಿ ಇದೆಯಲ್ಲ, ರೇಂಜ್ ಆಫೀಸ್, ರೇಂಜ್ ಫಾರೆಸ್ಟು, ಅಲ್ಲಿ ಎಂಟ್ರಿ ಮಾಡೋದು ಮರ್ತ್ಬಿಟ್ವಿ. ಯಾರು ಚೆಕ್ ಪೋಸ್ಟಲ್ಲಿ ಇರಲಿಲ್ಲ, ಹಂಗೆ ಬಂದ್ಬಿಟ್ವಿ. 200 ರೂಪಾಯಿ ಫೈನ್ ಇಸ್ಕೊಂಡ್ರು. That's okay. ಅವ್ರ ಕರ್ತವ್ಯ ಅವ್ರು ಮಾಡಿದರೆ ಆಗ್ತಿರ್ಲಿಲ್ಲ, ಅವರು ನಿಂತಿರಲಿಲ್ಲ. ಸೊ ನಾವು ಹಂಗೆ ಬಂದ್ಬಿಟ್ವಿ. ಆಮೇಲೆ ಫೈನ್ ಹಾಕ್ಸಿದ್ರು. ಸೊ ಸದ್ಯಕ್ಕೆ ಈಗ ಟೆಂಪಲ್ ರನ್ನು ಮೂಲಂತವಲ್ಲಿ.
ಇಲ್ಲಿ ಮಠ ಉಂಡು, ರಾಘವೇಂದ್ರ ಮಠ ಇತ್ತಿದ.
ಚಪ್ಪಲ್ ಕಾಡೆ ಬಿಡ್ತಾರ.
ಓ ಸ್ನೇಹಿತರೆ, ಜನ ಇರಲ್ಲ ಅಂದ್ಕೊಂಡ್ವಿ ಹಬ್ಬ ಇರೋದ್ರಿಂದ, ಬಟ್ ಜನ ಇದ್ದಾರೆ, ಸ್ವಲ್ಪ ಜಾಸ್ತಿನೇ ಇದ್ದಾರೆ. ಸೊ ಒಂದು ಈಗ ನಾವು ಫಸ್ಟು ಚೀಟಿ ತೊಗೊಬಿಟ್ಟು ಪೂಜೆ ಮಾಡಿಸ್ಕೊಂಡು 9:30 ಹೊರಗಡೆ ಬರಬೇಕು. ಪ್ರತಿದಿನ ಇದೇ ಟೈಮ್ ಇರಲ್ಲ, ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಬೇಗ ಚೀಟಿ ಕ್ಲೋಸ್, ಕೌಂಟ್ರ್ ಕ್ಲೋಸ್ ಮಾಡ್ತಾರೆ. ಸೊ ಅಕ್ಷರಾಭ್ಯಾಸದ್ದು ಬರ್ಸ್ಬಿಟ್ಟು ಪ್ರೋಗ್ರಾಮು. ಮುಂದೆ ಕಾಣಿಸ್ತಿರೋದು ನೋಡಿ ಬ್ರಿಡ್ಜು, ಸಿಕ್ಕಾಪಟ್ಟೆ ಕಾಸು ಹಾಕಿದ್ದಾರೆ. ಸೊ ಇದೊಂದು ಪಾಠ, ನೀವೇನಾದರೂ ಕುದುರೆಮುಖಕ್ಕೆ ಧರ್ಮಸ್ಥಳ ಕಡೆಯಿಂದ ಅಥವಾ ಈ ಕಡೆ ಎಲ್ಲ ಕುದುರೆಮುಖ ಎಂಟ್ರಿ ತೊಗೋತಾ ಇದ್ರೆ ಅಂದರೆ ಅವ್ರು ಪೊಲೀಸ್ ಅವ್ರು ಇಲ್ಲ ಅಂದರೂ ಫಸ್ಟು ಹೋಗ್ಬಿಟ್ಟು ಅಲ್ಲಿ ಪಾಸ್ ತೊಗೊಳ್ಳಿ, ಇಲ್ಲಾಂದರೆ ಸುಮ್ಮನೆ ಫೈನ್ ಹಾಕ್ತಾರೆ. ಬೇಕು ಅಂತಲೇ ಪೊಲೀಸ್ ಅವ್ರು ಎಂಟ್ರಿಲಿ ನಿಂತಿರಲ್ಲ, ಎಕ್ಸಿಟಲ್ಲಿ ನಿಂತಿರ್ತಾರೆ. ಸೊ ಹುಷಾರಾಗಿರಿ ಅದ್ರ ಬಗ್ಗೆ. ನಾನು ತುಂಬ ವರ್ಷ ಆಗಿತ್ತು ಸ್ನೇಹಿತರೆ sringeri ಕಡೆ ಬಂದು, ಒಂಥರ ಖುಷಿ ಆಗ್ತಿದೆ, ಬೆಸ್ಟ್ ಫೀಲಿಂಗು. ಸೊ ಇಲ್ಲಿ ಬ್ರಿಡ್ಜ್ ನೋಡಿ, ನೀರು ಫುಲ್ ಇದೆ. ಇದು ಬಂದ್ಬಿಟ್ಟು ಯಾವ ನದಿ ಅಂತ ಕೇಳಿದ್ರೆ ತುಂಗಾ ನದಿ. sringeri ಮಠದ ರೋಡ್ ಅದು, ಹಂಗೆ ಹೋಗ್ಬೋದು. ಶಂಕರಾಚಾರ್ಯರ ಮಠ ಬ್ಯೂಟಿಫುಲ್ ಆಗಿದೆ ಅಲ್ಲ. ನಾನು ಲಾಸ್ಟ್ ಟೈಮ್ ಬಂದಾಗ ಇಷ್ಟು ನೀರಿರಲಿಲ್ಲ, ಈಗ 2-3 ದಿನದಿಂದ ಮಳೆ ಆಗ್ತಿರೋದ್ರಿಂದ ನೀರಿದೆ. ಆಮೇಲೆ ನನಗೂ ಈ ಕಡೆ ಪ್ಲೇಸ್ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಸೊ ಅದರಿಂದ ನಾನೇನಾದರೂ ಅಂದರೆ ಅಕ್ಕಪಕ್ಕ ಪ್ಲೇಸಸ್, ಇಲ್ಲಿಂದ ಒಂದು 50 ಕಿಲೋಮೀಟ್ರ್ ಇದೆ ಕುವೆಂಪು ಮನೆ.
ಪ್ರಾಣ ಪ್ರಿಯನು ನೀನೆ, ಗರುಡ ಗಮನ ನೌಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೆ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ದಾದಪ್ಪು ಏನು ಹ್ಞೂ ಏನದು? ಏತಾನೆ ಟೂ ಆನೆ ಇಲ್ಲಿ ಆನೆ ಬರ್ತೀನಿ ಲಕ್ ಆನೆ ಇಡಿಗೆ ಬರ್ತೀನಿ.
ಪ್ರಾಪ್ತ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಬೋರ್ಡಲ್ಲಿರುತ್ತೆ, ನೋಡ್ಕೊಳ್ಳಿ.
ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಗಳು. ಸೊ ಈಗ ಕರೆಂಟ್ ಸ್ವಾಮಿಗಳಿವರು, ಅದಕ್ಕೂ ಮುಂಚೆ ಇದ್ದವ್ರುಗಳೆಲ್ಲ ಫೋಟೋ ಇಟ್ಟಿದ್ದಾರೆ. ಈಗೆಲ್ಲ ಸಾಮೂಹಿಕವಾಗಿ ಮಾಡೋದು. ಸೊ ಪ್ರೋಗ್ರಾಮ್ ಮುಗೀತು. ಸೊ ಈಗ ನೆಕ್ಸ್ಟ್ ಒಂದು ಪ್ರಸಾದ ತಗೊಂಡು ದೇವ್ರ ದರ್ಶನ ಮಾಡಿಕೊಂಡು, ಪಂಚೆ ಹಾಕೊಂಡು ಬಂದಿರೋದಕ್ಕೆ ಫುಲ್ಲು ದೇವರು ಅಂದರೆ ಗುಡಿ ಹತ್ರನೇ ಹೋಗ್ಬಿಟ್ರು. ಸೊ ಖುಷಿ ಆಯ್ತು.
ಪಂಚೆ ಹಾಕೊಂಡು ಬರ್ದಿರೋರ್ಗೆ ಹಿಂದೆನೆ. ಲೇಡೀಸು ಏನು ಕಂಪಲ್ಸರಿ, ವೇಲ್ ಕಂಪಲ್ಸರಿ.
ವೇಲು ವೇಲು ಪ್ಯಾಂಟು.
ಇದು ಹಳೆ ಟೆಂಪಲು. ಮುಂಚೆ ಶಾರದಾಂಬ ಇಲ್ಲಿ ನೆಲೆಸಿದ್ರು, ಅದಾದ್ಮೇಲೆ ಅಲ್ಲಿಗೆ ಆ ಕಡೆ ಇದು ಮಾಡಿದ್ರು. ಈಗ ಗರ್ಭಗುಡಿಯೆಲ್ಲ ಆ ಕಡೆಗಿರೋದು. ಮುಂಚೆ ರಾಜರು ಕಟ್ಬೇಕಾದ್ರೆ ಇಲ್ಲಿ ಇದ್ದಿದ್ದು ಇದು. ಮತ್ತು ಮಠಕ್ಕೆ ದಾರಿ, ಇಲ್ಲೊಂದು ಬ್ರಿಡ್ಜ್ ಇದೆ ಬ್ಯೂಟಿಫುಲ್ ಆಗಿ, ಅಲ್ಲಿ ಕಾಣಿಸ್ತಿದೆಯಲ್ಲ. ಕೆಲವೊಂದು ಮಠಗಳಿದೆ ಅಲ್ಲಿ, ಅಲ್ಲೊಂದಿದೆ ನೋಡಿ, ಅಲ್ಲೊಂದು ಮಠ ಇದೆ, ಇಲ್ಲೊಂದಿದೆ. ಏನಣ್ಣ ಮೀನೇ ಇಲ್ಲ ಈಗ?
ಮಳೆ ನೀರು ಕಳ್ಕೊ.
ಓ, ಈಗ 2 ದಿನದ ಮಳೆ, ಜೋರ್ ಮಳೆ.
3-4 ದಿವಸ ಆಯ್ತು, ಈ ವಾರದಲ್ಲಿ ಫುಲ್ ಮಳೆನೇ.
ಹ್ಞೂ ಹ್ಞೂ. ಬೇರೆ ಟೈಮಲ್ಲಿ ಇರುತ್ತಲ್ಲ ಜಾಸ್ತಿ?
ಇಲ್ಲಪ್ಪ, ಮೀನಿದೆ, ನೀರು ಕಳ್ಕಿದ್ರೆ ಕಾಣಿಸಲ್ಲ ಅಷ್ಟೇ.
ಹ್ಞೂ
ಕಮ್ಮಿ ಆಗ್ತಾ ಹೋಗ್ತದೆ, ಬರೀ ಮೀನ ಕಾಣ್ತವೆ.
ಹ್ಞೂ. ಅದೇ ಎಲ್ಲ ಕಾಟ್ಲಾ ಮೀನುಗಳು. ಸ್ನೇಹಿತರೆ, ಕಪ್ಪೆ ಶಂಕರದ ಕತೆ ನೋಡಿ. ಶಂಕರಾಚಾರ್ಯರು ಇಲ್ಲಿ ಬರ್ಬೇಕಾದ್ರೆ ಹಾವು ಎಡೆ ಹಿಡ್ಕೊಂಡು ನಿಂತಿತ್ತಂತೆ, ಅಂದರೆ ಕಪ್ಪೆಗೆ ಆಶ್ರಯ ಕೊಟ್ಟಿತ್ತಂತೆ. ಸೊ ಆ ಜಾಗದಲ್ಲಿ 4. ಸ್ನೇಹಿತರೆ, ಇದು ಒಂದು ಪವಿತ್ರ ಸ್ಥಳ ಹೇಳ್ದಂಗೆನೆ. ಹಾವು ಕಪ್ಪೆಗೆ ಜಾಗ ಕೊಟ್ಟಿದ್ದ ಅಂದರೆ ಆ ಒಂದು ಪ್ರೇಷಸ್ ಮೂಮೆಂಟ್ನ ನೋಡಿ ಶಂಕರಾಚಾರ್ಯರು ಅಲ್ಲಿ 4 ಅವರ ಶಿಷ್ಯಗಳಿಗೆ ಪೀಠೋದ್ಧಾರ ಮಾಡಿದ್ದಾರೆ. ಸೊ ಈ ಜಾಗದಲ್ಲಿ ಅದಕ್ಕೆ ಕಪ್ಪೆ ಶಂಕರ ಅಂತ ಹೆಸರು. ಅದು ಒಳಗಡೆ ಬಿಡಲ್ಲ, ಬಟ್ ಸ್ಟಿಲ್ ಆಚೆಯಿಂದ ನೀವು ನೋಡ್ಬೋದು ಅಲ್ಲಿ ಶಂಕರಾಚಾರ್ಯ ಇದ್ದಂಥ ಮಠ, ಆದಿ ಶಂಕರಾಚಾರ್ಯ. ಇದು ಜಯಲಕ್ಷ್ಮಿ, ಅದು ಶ್ರೀಲಕ್ಷ್ಮಿ.